Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಬ್ರೈಡಲ್ ಸೀರೆ ಕುಚ್ಚು ಒಂದೇ ಸ್ಟೆಪ್ಪಲ್ಲಿ ಹಾಕ್ಕೋಬೋದು. ಸೀರೆ ನೋಡಿ ಈ ಥರ ಬ್ರೌನ್ ಹಾಗೆ ಗ್ರೀನ್ ಕಲರ್ ಇದೆ, ಸ್ವಲ್ಪ ರೆಡ್ಡಿಶ್ ಕಾಣ್ತಿದೆ. ಇದು ಆ್ಯಕ್ಚುಲಿ ಇರೋದು ಬ್ರೌನ್ ಕಲರು, ವಿಡಿಯೋದಲ್ಲಿ ಈ ಥರ ಕಾಣಿಸ್ತಾ ಇದೆ. ಬಾಡಿ ಕಲರ್ ಥ್ರೆಡನ್ನು ತಗೊಂಡಿದ್ದೀನಿ. ಪಲ್ಲುಗೆ ಅಪೋಸಿಟ್ ಆಗಿರಬೇಕಂದ್ರೆ ನಾವು ಬಾಡಿ ಕಲರ್ ಥ್ರೆಡನ್ನು ಯೂಸ್ ಮಾಡ್ಕೋಬೇಕು, ಯಾಕಂದರೆ ಪಲ್ಲು ಗ್ರೀನ್ ಇದೆ ಅಲ್ಲ, ಅದಕ್ಕೆ ಅಪೋಸಿಟ್ ಆಗಿ ಬರಬೇಕು. ಅದಕ್ಕೋಸ್ಕರ ಬಾಡಿ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ನೋಡಿ, ಇದು ಒಂದು ಮೂರುವರೆ ಇಂಚಷ್ಟು ಇದೆ ಈ ಕಾರ್ಡು. ಇದಕ್ಕೆ ನಾನು ಆರೆಳೆ ದಾರ ನೂರ ಅರವತ್ತು ಸಾರಿ ಸುತ್ಕೊಂಡಿದ್ದೀನಿ, ಒನ್ ಸಿಕ್ಸ್ಟಿ ಟೈಮ್ಸು ಸುತ್ಕೊಂಡಿದ್ದೀನಿ. ನಿಮಗೆ ಡಿಸೈನ್ ಹಾಕಿದ ಮೇಲೆ ಹೇಳ್ತೀನಿ ಇದು ಒಂದು ಸೀರೆಗೆ ಆಗಿತ್ತಾ ಅಥವಾ ಇನ್ನೂ ಕಡಿಮೆ ಬಿತ್ತಾ ನನಗೆ ಅಂತ. ಇಷ್ಟು ಸುತ್ಕೊಂಡಿದ್ದೀನಿ. ಹಾಗೆ ಕುಚ್ಚು ಹಾಕಲಿಕ್ಕೆ ಪಲ್ಲು ಕಲರ್ ಥ್ರೆಡ್, ಪಾಚಿ ಕಲರ್ ಗ್ರೀನ್ ಇದೆ, ಇದನ್ನು ಕುಚ್ಚು ಹಾಕಲಿಕ್ಕೆ ಯೂಸ್ ಮಾಡ್ಕೋತಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ, ಯಾಕಂದರೆ ಕುಚ್ಚು ಸ್ವಲ್ಪ ದೂರ ದೂರ ಮಾಡ್ಕೋತಿದ್ದೀನಿ. ಹಾಗೆ ಕ್ರೋಶ ನೀಡಲ್ ಬಂದು ten zero point seven five M M ಈ ನೀಡಲ್ನ ಯೂಸ್ ಮಾಡ್ತಿದ್ದೀನಿ. ಲೆವೆನ್ ಆದರೂ ನಡೆಯುತ್ತೆ. ಕೇವಲ ಇಲ್ಲಿ ಒಂದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಒಳಗಡೆನೇ ನೀವು ಬ್ರೈಡಲ್ ಸೀರೆ ಕುಚ್ಚನ್ನು ಮಾಡ್ಕೋಬೋದು. ಈ ಥರ ಪರ್ಲ್ ಬೀಡ್ಸ್ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕ ಗೋಲ್ಡ್ ಕಲರ್ ಬೀಡ್ಸ್ಗಳನ್ನು ಯೂಸ್ ಮಾಡಿ ಈ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬೀಡ್ಸ್ ಕೂಡ ಜಾಸ್ತಿ ಯೂಸ್ ಆಗೋದಿಲ್ಲ, ಹಾಗೆ ಥ್ರೆಡ್ ಅಷ್ಟೇ ಯೂಸ್ ಆಗೋದು. ಓನ್ಲಿ ಒನ್ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಒಳಗಡೆ ನೀವು ಈ ಕುಚ್ಚನ್ನು ಹಾಕ್ಕೊಂಡು ಸಿಕ್ಸ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ಅದು ಕೂಡ ಒಂದೇ ಸ್ಟೆಪ್ಪಲ್ಲಿ ಆಗುತ್ತೆ ಡಿಸೈನು. ಪಲ್ಲು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ಡಿಸೈನು. ಮೊದಲು ಈ ಥರ ಗಂಟು ಹಾಕಿರೋ ಥ್ರೆಡ್ಡನ್ನು ಈ ಥರ ಬೆರಳಿಗೆ ಸುತ್ತಕೊಂಡು, ಇಲ್ಲಿ ಈ ಗಂಟು ಹಾಕಿರ್ತೀವಲ್ಲ ಇದನ್ನು ಈ ಥರ ಬ್ಯಾಕ್ ಸೈಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ನೀಡಲ್ನ ಚುಚ್ಚಿ ಈ ದಾರನ ಈ ಥರ ತಂದು ಲಾಕ್ ಮಾಡ್ಕೋಬೇಕು. ಮೊದಲು ಈ ಥರ ಲಾಕ್ ಮಾಡ್ಕೊಳ್ಳಿ. ಇಲ್ಲಿಂದ ಟೂ ಚೈನ್ ಹಾಕ್ತೀನಿ, ಒನ್ ಟೂ ಟೂ ಚೈನ್ಸ್ ಹಾಕಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಥ್ರೆಡ್ಡನ್ನು ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಚುಚ್ಕೊಂಡು ಈ ದಾರನ ಮೇಲ್ ತಂದು ಎರಡು ದಾರನ ಒಂದು ಮಾಡ್ತೀನಿ. ನೆಕ್ಸ್ಟ್ ಎರಡು ದಾರನ ಒಂದು ಮಾಡ್ತೀನಿ. ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಇಲ್ಲಿಂದ ತ್ರೀ ಚೈನ್ ಹಾಕ್ಕೋತೀನಿ. ತ್ರೀ ಚೈನ್ ಹಾಕಿ ಈ ಟೂ ಚೈನ್ ಹಾಗೆ ಈ ಕಂಬದ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ ಅಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡಾಗ ಒಂದು ಪಿಕಾಟ್ ಆಗುತ್ತೆ. ಇಲ್ಲಿ ಡಬಲ್ ಕ್ರೋಶ ಕಂಬ ಮಾಡಿಕೊಂಡು ಒಂದು ಪಿಕಾಟನ್ನು ಮಾಡಿಕೊಂಡೆ. ಮತ್ತೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಪಕ್ಕದಲ್ಲೇ ಒಂದು ಪಾಯಿಂಟಷ್ಟು ಗ್ಯಾಪ್ ಬಿಟ್ಕೊಂಡು ನೀಡಲ್ನ ಚುಚ್ಕೋಬೇಕು. ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೆ ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಇಲ್ಲಿಂದ ತ್ರೀ ಚೈನ್ಸ್, ತ್ರೀ ಚೈನ್ ಹಾಕಿ ಎರಡು ಕಂಬಗಳ ಮಧ್ಯದಲ್ಲಿ ಗ್ಯಾಪಲ್ಲಿ ಹೋಗಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಓಕೆ, ಈ ಥರ ಎರಡು ಪಿಕಾಟ್ ಆಯಿತು. ಮತ್ತು ಸೇಮ್ ಮತ್ತೊಂದು ಡಬಲ್ ಕ್ರೋಶ ಕಂಬ ಮಾಡ್ಕೋತೀನಿ ಪಕ್ಕ ಪಕ್ಕದಲ್ಲೇ. ಓಕೆ, ಒಂದು ಕಂಬ ಮಾಡ್ಕೊಳ್ಳಿ. ಅದಾದಮೇಲೆ ತ್ರೀ ಚೈನ್ಸ್ ಮಾಡ್ಕೋಬೇಕು. ತ್ರೀ ಚೈನ್ ಹಾಕ್ಕೊಳ್ಳಿ. ಈ ಬೆರಳಿಗೆ ಸುತ್ತಕೊಂಡಿರೋ ಥ್ರೆಡ್ಡನ್ನು ನೀವು ಲೂಸಾಗಿ ಬಿಟ್ಕೊಳ್ಳೋಕ್ಕೆ ಹೋಗಬೇಡಿ. ಲೂಸ್ ಆದರೆ ಕಂಬಗಳು ಕೂಡ ಲೂಸಾಗಿ ಬರುತ್ತೆ, ನೀಟ್ ಫಿನಿಶಿಂಗ್ ಬರೋದಿಲ್ಲ, ಸ್ಟಿಪ್ಪಾಗಿ ಕೂಡ ಕೂಡೋದಿಲ್ಲ. ಓಕೆ, ಮೂರು ಡಬಲ್ ಕ್ರೋಶ ಕಂಬಗೆ ಪಿಕಟ್ ಆಯಿತು. ಮತ್ತೊಂದು ಡಬಲ್ ಕ್ರೋಶ ಕಂಬ ಪಕ್ಕಪಕ್ಕದಲ್ಲೇ ಮಾಡ್ಕೋಬೇಕು. ಒಂದು ಪಾಯಿಂಟಷ್ಟು ಗ್ಯಾಪ್ ಬಿಟ್ಕೊಂಡ್ರೆ ಸಾಕು. ಒಂದು ಡಬಲ್ ಕ್ರೋಶ ಕಂಬ, ತ್ರೀ ಚೈನ್ಸು, ತ್ರೀ ಚೈನ್ ಹಾಕಿ ಈ ಗ್ಯಾಪಲ್ಲಿ ಹೋಗಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಮತ್ತು ಸೇಮ್ ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶ ಕಂಬ. ಸ್ಟಾರ್ಟಿಂಗಲ್ಲಿ ಐದು ಡಬಲ್ ಕ್ರೋಶ ಕಂಬ ಹಾಗೆ ಪಿಕಟ್ಗಳನ್ನು ಮಾಡ್ಕೋತೀನಿ. ಮತ್ತು ಇವಾಗ ತ್ರೀ ಚೈನ್ ಹಾಕ್ಕೊಂಡು ಪಿಕಟನ್ನು ಮಾಡ್ಕೋಬೇಕು. ಓಕೆ, ಐದು ಪಿಕಟ್ ಕಂಪ್ಲೀಟ್ ಆಯಿತು. ಇಲ್ಲಿಂದ ಸ್ವಲ್ಪ ಥ್ರೆಡ್ಡನ್ನು ಮೇಲ್ ಮಾಡ್ಕೋತೀನಿ ನೋಡಿ, ಐದು ಒಂದೇ ಸಮವಾಗಿ ಬಂದಿದೆ. ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಇಲ್ಲಿ ನಿಮಗೆ ಪರ್ಲ್ ಹಾಗೆ ಚಿಕ್ಕ ರೌಂಡ್ ಬೀಡ್ ಇದೆಯಲ್ಲ, ಈ ಎರಡೂ ಬೀಡ್ ಸೇರಿ ಪೂರ್ತಿ ಸೀರೆ ಹಾಕಿದರೂ ಕೂಡ ಟೆನ್ ರುಪೀಸ್ ಕೂಡ ನಿಮಗೆ ಖರ್ಚಾಗೋದಿಲ್ಲ. ಹಾಗೆ ಥ್ರೆಡ್ ಕೂಡ ಟ್ವೆಂಟಿ ರುಪೀಸ್ ಇಟ್ಕೊಂಡ್ರೆ ಅದು ಕೂಡ ಪೂರ್ತಿಯಾಗಿ ಖಾಲಿ ಆಗೋದಿಲ್ಲ. ಒನ್ ಟ್ವೆಂಟಿ ಫೈವ್ ರುಪೀಸಲ್ಲಿ ನೀವು ಈ ಪೂರ್ತಿ ಸೀರೆನ ಹಾಕಿ ಸಿಕ್ಸ್ ಫಿಫ್ಟಿವರೆಗೆ ನೀವು ಅರ್ನ್ ಮಾಡ್ಕೋಬೋದು ಈ ಒಂದೇ ಡಿಸೈನ್ಗೆ. ಓಕೆ, ತ್ರೀ ಚೈನ್ ಹಾಕಿ ಒಂದು ಬೀಡನ್ನು ಹಾಕ್ಕೋತೀನಿ. ಮತ್ತು ಬೀಡ್ ಲಾಕ್, ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಕರೆಕ್ಟಾಗಿ ಇಟ್ಕೋಬೇಕು. ನೀಡಲ್ನ ಚುಚ್ಚಿ ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೆ ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇಲ್ಲಿಂದ ತ್ರೀ ಚೈನ್ ಮಾಡ್ಕೋತೀನಿ. ಈ ಗ್ಯಾಪ್ ಒಳಗಡೆ ನೋಡಿ ಇಲ್ಲಿ ನೀಡಲ್ನ ಹಾಕಬೇಕು. ದಾರನ ತಂದು ಲಾಕ್ ಮಾಡಿಕೊಂಡಾಗ ಪಿಕಾಟ್ ಆಗುತ್ತೆ. ಸೇಮ್ ಇದೇ ಥರ ನಾನು ಇಲ್ಲೂ ಕೂಡ ಪಿಕಾಟ್ ಹಾಗೆ ಕಂಬಗಳನ್ನು ಮಾಡ್ಕೋತೀನಿ. ಓಕೆ, ಇಲ್ಲಿ ಆರು ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಇಲ್ಲಿ ಒಂದು ಆರ್ಚ್ ಒಳಗಡೆ ಹೋಗುತ್ತೆ, ಅದಕ್ಕೋಸ್ಕರ ಈ ಸೈಡು ಫೈವ್ ಮಾಡ್ಕೋಬೇಕು. ಈ ಕುಚ್ಚು ಹಾಕಲಿಕ್ಕೆ ಸ್ಪೇಸ್ ಬಿಟ್ಕೋತೀವಲ್ಲ, ಅದಾದಮೇಲೆ ಆರು ಡಬಲ್ ಕ್ರೋಶ ಕಂಬಾಗೆ ಪಿಕಟ್ಗಳನ್ನು ಮಾಡ್ಕೋಬೇಕು. ಇಲ್ಲಿಂದ ಇವಾಗ ನಾನು ಥ್ರೆಡ್ಡನ್ನು ಮೇಲ್ ಮಾಡ್ಕೋತೀನಿ. ಈಗ ಪರ್ಲನ್ನು ಆ್ಯಡ್ ಮಾಡ್ಕೋತೀನಿ, ವೈಟ್ ಬೀಡು.
ಓಕೆ, ಈ ಬೀಡನ್ನು ಹಾಕ್ಕೊಳ್ಳಿ. ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡ್ಕೋಬೇಕು. ಬೀಡ್ ಹಾಕಿ ಬೀಡ್ ಲಾಕ್. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಅದು ಎಲ್ಲಿಗೆ ಬರುತ್ತೆ ಸ್ಟ್ರೈಟಾಗಿಟ್ಕೊಂಡು ನೀಡಲ್ನ ಚುಚ್ಚಿ ಈ ದಾರನ ಮೇಲೆ ತಂದು ಎರಡು ದಾರನ ಒಂದು ಮಾಡಿ, ನೆಕ್ಸ್ಟ್ ಎರಡು ದಾರನ ಒಂದು ಮಾಡಿ. ಇಲ್ಲಿ ಸ್ವಲ್ಪ ನೀವು ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಡಿಸೈನ್ ಅರ್ಥ ಆಗುತ್ತೆ. ಮೇನ್ ಇದು ನಿಮಗೆ ಅರ್ಥ ಆದರೆ ಈ ಡಿಸೈನ್ ಪೂರ್ತಿ ಬರುತ್ತೆ. ಇಲ್ಲಿ ಫೈವ್ ಚೈನ್ ಹಾಕ್ಕೋತೀನಿ ನಾನು. ಸ್ವಲ್ಪ ಈ ಥರ ಸೀರೆನ ಟರ್ನ್ ಮಾಡ್ಕೋತೀನಿ. ಟರ್ನ್ ಮಾಡಿಕೊಂಡು ಈ ಮುಂದ್ಗಡೆ ಪಾರ್ಟ್ ಇದೆಯಲ್ಲ ಅದನ್ನು ಕೂಡ ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ಥರ ಈ ಥರ ಮಾಡ್ಕೊಳ್ಳಿ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಕರೆಕ್ಟಾಗಿ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ನೋಡಿ ಮಾಡ್ಕೊಳ್ಳಿ. ಮುಂದ್ಗಡೆ ಪಾರ್ಟ್ ಕೂಡ ಈ ಥರ ಫೋಲ್ಡ್ ಆಗಬೇಕು. ಇಲ್ಲಿ ನಾವು ಆರು ಡಬಲ್ ಕ್ರೋಶ ಕಂಬಗೆ ಪಿಕೌಟ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಆರನೇ ಡಬಲ್ ಕ್ರೋಶ ಕಂಬ ಇದೆಯಲ್ಲ ನೋಡಿ, ಈ ಆರನೇ ಡಬಲ್ ಕ್ರೋಶ ಕಂಬ ಈ ಥರ ಇದ್ರ ಒಳಗಡೆ ಈ ಥರ ನೀಡಲ್ನ ಹಾಕಿ ಈ ದಾರನ ತಂದು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತು ಇವಾಗ ಟರ್ನ್ ಮಾಡ್ಕೊಳ್ಳಿ ಸೀದಾ ಕಡೆಗೆ. ಇದು ಮೇಲ್ಭಾಗಕ್ಕೆ, ಬೀಡ್ ಮೇಲ್ಭಾಗಕ್ಕೆ ಫೈವ್ ಚೈನ್ ಆಯಿತು. ಇವಾಗ ಮತ್ತೆ ಫೈವ್ ಚೈನ್ ಹಾಕ್ಕೋತೀನಿ. ಇದು ಬೀಡ್ ಕೆಳಗಡೆ ಬರಬೇಕು. ಇದು ಯಾವ ಥರ ಲಾಕ್ ಮಾಡಬೇಕಂದ್ರೆ ಈ ಬೀಡ್ ಇದೆಯಲ್ಲ, ಬೀಡ್ ಪಕ್ಕನೇ ಲಾಕ್ ಮಾಡ್ಕೋಬೇಕು. ಯಾವುದೇ ರೀತಿಯ ಲಾಕ್ ಮೇಲೆ ಲಾಕ್ ಅಲ್ಲ, ಈ ಥರ ಬೀಡ್ ಪಕ್ಕದಲ್ಲೇ ನೋಡಿ ಇಲ್ಲಿ ಇಲ್ಲಿ ಲಾಕ್ ಮಾಡ್ಕೋತೀನಿ. ಈ ಫೈವ್ ಚೈನು ಬೀಡ್ ಕೆಳಗಡೆ ಬರುತ್ತೆ, ಮೊದಲು ಹಾಕಿರೋದು ಬೀಡು ಮೇಲ್ಗಡೆ ಬರುತ್ತೆ. ಇವಾಗ ಮತ್ತೆ ನಾವು ಸೀರೆನ ಈ ಥರ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಬೇಕು. ಅಂದರೆ ಮೇಲ್ಭಾಗದಲ್ಲಿ ಬ್ಯಾಕ್ ಸೈಡ್ ಅಂದರೂ ಓಕೆ, ಬ್ಯಾಕ್ ಸೈಡಿಂದನೂ ಹಾಕ್ಬೋದು. ಈ ಥರ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆ ಈ ಥರ ಕೂಡ ಹಾಕ್ಕೋಬೋದು. ಇವಾಗ ಟೂ ಚೈನ್ ಹಾಕ್ಕೋತೀನಿ. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಮೇಲ್ಗಡೆ ಇರೋ ಈ ಫೈವ್ ಚೈನ್ ಒಳಗಡೆ ಈ ಥರ ನೀಡಲ್ನ ಹಾಕಬೇಕು. ದಾರನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಮತ್ತೊಂದು ಡಬಲ್ ಕ್ರೋಶ ಕಂಬ ಮಾಡ್ತೀನಿ ಅದೇ ಗ್ಯಾಪ್ ಒಳಗಡೆ. ಮತ್ತೊಂದು ಡಬಲ್ ಕ್ರೋಶ ಕಂಬ, ಇನ್ನೊಂದು ಡಬಲ್ ಕ್ರೋಶ ಕಂಬ, ಮೂರು ಕಂಬ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಟೂ ಚೈನ್ಸು, ಅದಾದಮೇಲೆ ಮೂರು ಕಂಬ. ಇಲ್ಲಿಂದ ಟೂ ಚೈನ್ ಹಾಕ್ಕೊಂಡು ಅದೇ ಫೈವ್ ಚೈನ್ ಒಳಗಡೆ ಡೈರೆಕ್ಟಾಗಿ ಈ ಥರ ಒಂದು ಲಾಕ್ ಮಾಡ್ಕೋತೀನಿ, ಅಥವಾ ಸಿಂಗಲ್ ಕ್ರೋಶ, ಎರಡು ಒಂದೇ. ಟೂ ಚೈನ್ ಹಾಕಿ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಲ್ಲ, ಟೂ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಒಂದು ಪೆಟಲ್ ಆಗುತ್ತೆ ನೋಡಿ, ಈ ಥರ ಈ ಥರ ಪೆಟಲ್ ಬರುತ್ತೆ. ಮತ್ತು ಟೂ ಚೈನ್ ಹಾಕ್ಕೊಳ್ಳಿ.
ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತು ಸೇಮ್ ಪ್ಲೇಸ್ಗೆ ದಾರನ ತಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಮತ್ತೊಂದು ಡಬಲ್ ಕ್ರೋಶ ಕಂಬ, ಇಲ್ಲೂ ಕೂಡ ಮೂರು ಕಂಬ ಮಾಡ್ಕೋಬೇಕು ಡಬಲ್ ಕ್ರೋಶ ಕಂಬ. ಇಲ್ಲೂ ಕೂಡ ಮೂರು ಕಂಬ ಆದಮೇಲೆ ಟೂ ಚೈನ್ ಹಾಕ್ಕೋತೀನಿ. ಸೇಮ್ ಟೂ ಚೈನ್ ಹಾಕ್ಕೊಂಡು ಅದೇ ಫೈವ್ ಚೈನ್ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋತೀನಿ. ಮತ್ತೊಂದು ಪೆಟಲ್ ಆಗುತ್ತೆ ನೋಡಿ, ಎರಡು petals ರೆಡಿ ಆಯಿತು. ಓಕೆ, ಲಾಕ್ ಆದಮೇಲೆ ಮತ್ತೆ ಟೂ ಚೈನ್ ಹಾಕ್ಕೋತೀನಿ. ಟೂ ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತು ಅದೇ ಗ್ಯಾಪ್ಗೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇಲ್ಲೂ ಕೂಡ ಮೂರು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಎರಡನೇ ಡಬಲ್ ಕ್ರೋಶ ಕಂಬ, ಮೂರನೇ ಡಬಲ್ ಕ್ರೋಶ ಕಂಬ ಹಾಕ್ಕೋತೀನಿ. ಎರಡು ಕಂಬ ಆಯಿತು. ಮೂರು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡ್ಮೇಲೆ ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ್ ಹಾಕ್ಕೊಳ್ಳಿ. ಟೂ ಚೈನ್ ಹಾಕಿ ಮತ್ತೆ ಸೇಮ್ ಪ್ಲೇಸ್ಗೆ ನೀವು ಲಾಕನ್ನು ಮಾಡ್ಕೊಳ್ಳಿ. ಮೂರು petals ರೆಡಿ ಆಗುತ್ತೆ. ಇದು ಮೇಲ್ಭಾಗಕ್ಕೆ ಬರುತ್ತೆ. ಈಗ ಬೀಡ್ ಕೆಳಗಡೆ ಮತ್ತೆ ನಾನು ಐದು ಚೈನ್ಗಳನ್ನು ಹಾಕಿದ್ದೀನಲ್ಲ, ಅಲ್ಲಿ ಕೂಡ ಇದೇ ಥರ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ನಿಮಗೆ ಹಾಕುವಾಗ ಪ್ಲೇಸ್ ಆಗಲ್ಲ ಅನಿಸುತ್ತೆ, ನೀವು ಸ್ವಲ್ಪ ಎಳ್ಕೋಬೇಕು. ಒಂದು ಪೆಟಲ್ ಆದ ತಕ್ಷಣ ಈ ಥರ ಎಳ್ಕೋತಾ ಹಾಕ್ಕೊಂಡ್ರೆ ಟೈಟಾಗಿ ನೀಟಾಗಿ ಬರುತ್ತೆ, ಟೈಟಾಗಿ ಕೂಡುತ್ತೆ ನೋಡಿ. ಇದು ಮೇಲ್ಭಾಗ. ಮತ್ತು ಇವಾಗ ಸೀದಾ ಕಡೆ ಟರ್ನ್ ಮಾಡ್ಕೋತೀನಿ ಸೀರೆ, ಇದು ಮೇಲ್ಗಡೆ ಬರುತ್ತೆ ಈ ಥರ. ಓಕೆ, ಇಲ್ಲಿಂದ ಮತ್ತೆ ಚೈನ್ ಹಾಕ್ಕೋಬೇಕು. ಚೈನ್ ಹಾಕ್ಕೊಳ್ಳಿ. ಒನ್ ಚೈನ್, ಟೂ ಚೈನ್ ಹಾಕ್ಕೊಂಡ್ರೂ ಬರುತ್ತೆ, ಒನ್ ಚೈನ್ ಹಾಕ್ಕೊಂಡ್ರೂ ಬರುತ್ತೆ. ಇವಾಗ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತೆ ಕೆಳಗಡೆ ಇರೋ ಫೈವ್ ಚೈನ್ ಗ್ಯಾಪ್ಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಮತ್ತೊಂದು ಡಬಲ್ ಕ್ರೋಶ ಕಂಬ, ಮತ್ತೊಂದು ಡಬಲ್ ಕ್ರೋಶ ಕಂಬ, ಮೂರು ಕಂಬಗಳನ್ನು ಮಾಡ್ಕೋತೀನಿ ಡಬಲ್ ಕ್ರೋಶ ಕಂಬ. ಇಲ್ಲಿಂದ ಟೂ ಚೈನ್ ಹಾಕ್ಕೊಳ್ಳಿ. ಟೂ ಚೈನ್ ಹಾಕಿ ಫೈವ್ ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. ಟೂ ಚೈನ್ ಹಾಕಿ ಫೈವ್ ಚೈನ್ ಗ್ಯಾಪ್ಗೆ ಲಾಕ್ ಮಾಡಿಕೊಂಡಾಗ ಮತ್ತೆ ಒಂದು ಪೆಟಲ್ ರೆಡಿ ಆಗುತ್ತೆ. ಇಲ್ಲಿಂದ ಮತ್ತೆ ಟೂ ಚೈನ್ಸ್, ಟೂ ಚೈನ್ ಹಾಕ್ಕೊಳ್ಳಿ. ಟೂ ಚೈನ್ ಹಾಕಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಸೇಮ್ ಪ್ಲೇಸ್ಗೆ ಕಂಬನ ಮಾಡ್ಕೋಬೇಕು. ಓಕೆ, ಇಲ್ಲೂ ಕೂಡ ಮೂರು ಪೆಟಲ್ಸ್ಗಳನ್ನು ಮಾಡ್ಕೊಳ್ಳಿ. ಸೇಮ್ ಫಸ್ಟ್ಗೆ ಮಾಡ್ಕೊಂಡಿದ್ದೀವಲ್ಲ ಮೇಲ್ಭಾಗಕ್ಕೆ ಮೂರು ಪೆಟಲ್ಸ್ಗಳು, ಇಲ್ಲೂ ಕೂಡ ಅದೇ ಥರ ಮಾಡ್ಕೊಳ್ಳಿ. ಓಕೆ, ಮೂರು ಪೆಟಲ್ಗಳನ್ನು ಮಾಡ್ಕೊಂಡಿದ್ದೀನಿ ಕೆಳಗಡೆ ಕೂಡ. ಇಲ್ಲಿ ಟೂ ಚೈನ್ ಹಾಕಿ ಅದೇ ಫೈವ್ ಚೈನ್ ಗ್ಯಾಪ್ಗೆ ನಾನು ಲಾಕನ್ನು ಮಾಡ್ಕೋತೀನಿ.
ಓಕೆ ನೋಡಿ, ಕಂಪ್ಲೀಟ್ ಆಯಿತು. ಮೇಲ್ಭಾಗಕ್ಕೆ ಮೂರು petals, ಬೀಡ್ ಕೆಳಗಡೆ ಕೂಡ ಮೂರು petals, ಫ್ಲವರ್ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಇದನ್ನು ಎಲ್ಲಿ ಲಾಕ್ ಮಾಡಬೇಕಂದ್ರೆ ವೈಟ್ ಬೀಡ್ ಹಾಕಿ ಒಂದು ಕಂಬ ಮಾಡ್ಕೊಂಡಿರ್ತೀವಿ ನೋಡಿ, ಇಲ್ಲಿ ಕೆಳಗಡೆ, ಇಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ವೈಟ್ ಬೀಡ್ ಹಾಕುವಾಗ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿರ್ತೀವಿ, ಅದನ್ನು ಕೆಳಗಡೆ ಮಾಡ್ಕೋಬೇಕು. ಇಲ್ಲಿಂದ ಇವಾಗ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಡೈರೆಕ್ಟಾಗಿ ಇವಾಗ ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕಾಗತ್ತೆ. ಇದನ್ನು ಕಂಪ್ಲೀಟ್ ಆದಮೇಲೆ ನೀಟಾಗಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈ ಥರ ತುಂಬಾ ಚೆನ್ನಾಗಿ ಬರುತ್ತೆ ಸೀರೆ ಪೂರ್ತಿ ಮಾಡಿ ನೋಡಿ. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋತೀನಿ. ಪಕ್ಕದಲ್ಲೇ ಒಂದು ಸ್ವಲ್ಪ ಒಂದು ಪಾಯಿಂಟಷ್ಟು ಗ್ಯಾಪ್ ಇಟ್ಕೊಂಡು ನೀಡಲ್ನ ಚುಚ್ಕೊಂಡು ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಕಂಬ ಆಯಿತು. ಮತ್ತೆ ತ್ರೀ ಚೈನ್ ಹಾಕ್ಕೊಳ್ಳಿ. ಇಲ್ಲಿ ತ್ರೀ ಚೈನ್ ಹಾಕಿ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡಾಗ ಪಿಕಟ್ ಆಗುತ್ತೆ. ಇಲ್ಲಿ ಫ್ರೆಂಡ್ಸ್ ಐದು ಕಂಬಗಳ ಮಾಡ್ಕೋಬೇಕು ನಾವು. ಐದು ಡಬಲ್ ಕ್ರೋಶ ಕಂಬಗೆ ಪಿಕಟ್ಗಳನ್ನು ಮಾಡ್ಕೋಬೇಕು. ಈ ಕಡೆ ಕುಚ್ಚು ಪಾರ್ಟ್ ಆದಮೇಲೆ ಬರುತ್ತಲ್ಲ, ಅಲ್ಲಿ ಆರು ಮಾಡ್ಕೋಬೇಕು. ಒಂದು ವೇಳೆ ನೀವು ಇಲ್ಲಿ ನಾಲ್ಕು ಮಾಡ್ಕೊಂಡಿದ್ರೆ ನೆಕ್ಸ್ಟ್ ಐದು ಮಾಡ್ಕೋಬೇಕು ಆ ಥರ. ಓಕೆ, ಇದೇ ಥರ ನಾನಿಲ್ಲಿ ಐದು ಕಂಬಗಳನ್ನು ಮಾಡ್ಕೋತೀನಿ ನೋಡಿ. ಐದು ಕಂಬಗಳು ಹಾಗೆ ಪಿಕಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಈ ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡ್ಕೊಳ್ಳಿ. Bead lock. ಇಲ್ಲಿಂದ ತ್ರೀ ಚೈನ್ಸ್, ತ್ರೀ ಚೈನ್ ಹಾಕಿ ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಬೀಡನ್ನು ಹಾಕ್ತೀನಿ. ಬೀಡ್ ಲಾಕ್. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೊಳ್ಳಿ. ಸ್ಟ್ರೇಟಾಗಿಟ್ಟು ನೀಡಲ್ನ ಚುಚ್ಕೋಬೇಕು. ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು ಡಬಲ್ ಕ್ರೋಶ ಕಂಬ ಆಗುತ್ತೆ. ಇಲ್ಲಿಂದ ತ್ರೀ ಚೈನ್ ಹಾಕ್ಕೋಬೇಕು. ನೋಡಿ, ಈ ಗ್ಯಾಪ್ ಒಳಗಡೆ ಈ ಥರ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಇಲ್ಲಿ ನಾನು ಆರು ಕಂಬಗಳನ್ನು ಮಾಡ್ಕೋತೀನಿ. ಕುಚ್ಚು ಪಾರ್ಟ್ ಕಂಪ್ಲೀಟ್ ಆದಮೇಲೆ ಆರು ಕಂಬಗಳು ಮಾಡ್ಕೋಬೇಕು. ಕುಚ್ಚು ಹಾಕೋಕ್ಕೂ ಮೊದಲು ಐದು. ನೋಡಿ, ಇಲ್ಲಿ ಐದು ಮಾಡ್ಕೊಂಡಿದ್ದೀನಿ, ಇಲ್ಲಿ ಆರು ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ಮತ್ತೆ ಒಂದು ವೈಟ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಬೀಡ್ ಲಾಕ್. ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ಕೊಳ್ಳಿ. ಸ್ಟ್ರೇಟಾಗಿಟ್ಕೊಂಡು ನೀಡಲ್ನ ಚುಚ್ಚಿ ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು. ಇಲ್ಲಿಂದ ಫೈವ್ ಚೈನ್ ಹಾಕ್ಕೊಳ್ಳಿ. ಈ ಪಾರ್ಟ್ ನೀವು ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ನಿಮಗೆ ಪೂರ್ತಿ ಡಿಸೈನ್ ಅರ್ಥ ಆಗುತ್ತೆ, ಯಾಕಂದರೆ ಮೇನ್ ಇರೋದೇ ಇಲ್ಲಿ. ಇವಾಗ ನೋಡಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು. ಅದಾದಮೇಲೆ ಮುಂದ್ಗಡೆ ಪಾರ್ಟನ್ನು ನಾವು ಈ ಥರ ಫೋಲ್ಡ್ ಮಾಡ್ಕೋಬೇಕು. ತೋರಿಸ್ತಿದ್ದೀನಲ್ಲ, ಈ ಥರ ಫೋಲ್ಡ್ ಮಾಡಿಕೊಂಡು ಆರನೇ ಕಂಬ ಇದೆಯಲ್ಲ, ಅದ್ರ ಒಳಗಡೆಯಿಂದ ಈ ಥರ ನೀಡಲ್ನ ತಗೊಂಡು ಬಂದು ದಾರನ ಇಲ್ಲಿ ತಂದು ಲಾಕ್ ಮಾಡ್ಕೊಳ್ಳಿ. ಓಕೆ, ಅರ್ಥ ಆಯಿತು ಅನ್ಕೋತೀನಿ. ಮತ್ತು ಇವಾಗ ಸೀದಾ ಕಡೆಗೆ ಟರ್ನ್ ಮಾಡ್ಕೊಳ್ಳಿ. ಮತ್ತೆ ಫೈವ್ ಚೈನ್ ಹಾಕ್ಕೊಳ್ಳಿ. ಫೈವ್ ಚೈನ್ ಹಾಕ್ಕೊಂಡು ಬೀಡ್ ಪಕ್ಕನೇ ಲಾಕ್ ಮಾಡ್ಕೋಬೇಕು. ಯಾವುದೇ ರೀತಿಯ ಲಾಕ್ ಮೇಲೆ ಲಾಕ್ ಇಲ್ಲ ಇಲ್ಲಿ. ಈ ಥರ ಅರ್ಥ ಆಯಿತು ಅನ್ಕೋತೀನಿ. ಈ ಥರ ಲಾಕನ್ನು ಮಾಡ್ಕೋಬೇಕು. ಇದು ಬೀಡ್ ಕೆಳಗಡೆ ಫೈವ್ ಚೈನ್ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಇವಾಗ ಮತ್ತೆ ನಾನು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಭಾಗಕ್ಕೆ ನಾನು ಪೆಟಲ್ಸ್ಗಳನ್ನು ಮಾಡ್ಕೋತೀನಿ. ಈ ಫಸ್ಟ್ ಒನ್ ಮಾಡ್ಕೊಂಡ್ನಲ್ಲ ಅದೇ ಥರ ಮೇಲ್ಭಾಗಕ್ಕೆ ಟರ್ನ್ ಮಾಡ್ಕೊ, ಅಂದರೆ ಮೊದಲು ಉಲ್ಟ ಮಾಡ್ಕೊಳ್ಳಿ, ಅದಾದಮೇಲೆ ಮೇಲ್ಭಾಗಕ್ಕೆ ಡಿಸೈನ್ನ ಮಾಡ್ಕೋಬೇಕು. ಇಲ್ಲಿಂದ ಇವಾಗ ಟೂ ಚೈನ್ ಹಾಕ್ಕೋಬೇಕು. ಮೊದಲು ಟೂ ಚೈನ್ ಹಾಕ್ಕೊಳ್ಳಿ. ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಇಲ್ಲಿ ನೀಡಲ್ನ ಹಾಕಿ, ಅಂದರೆ ಮೇಲ್ಗಡೆ ಫೈವ್ ಚೈನ್ ಇದೆಯಲ್ಲ ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಮೂರು ಕಂಬ ಮಾಡ್ಕೋತೀನಿ. ಮೂರು ಕಂಬಗಳನ್ನು ಮಾಡ್ಕೊಳ್ಳಿ. ಮೂರು ಕಂಬ ಕಂಪ್ಲೀಟ್ ಆದಮೇಲೆ ಟೂ ಚೈನ್ ಹಾಕಿ ಅದೇ ಫೈವ್ ಚೈನ್ ಗ್ಯಾಪ್ಗೆ ಲಾಕನ್ನು ಮಾಡ್ಕೋಬೇಕು. ಸೇಮ್ ಇದೇ ಥರ ಮೂರು petals ಮಾಡ್ಕೊಳ್ಳಿ. ಮೇಲ್ಗಡೆ ಭಾಗಕ್ಕೆ ಮೂರು ಪೆಟಲ್ ಮಾಡ್ಕೊಳ್ಳಿ. ನೋಡಿ, ಮೂರು petals ಕಂಪ್ಲೀಟ್ ಆಗಿದೆ. ಟೂ ಚೈನ್ ಹಾಕ್ಕೊಂಡಿದ್ದೀನಿ. ಇದನ್ನು ಈ ಫೈವ್ ಚೈನ್ ಒಳಗಡೆ ಲಾಕ್ ಮಾಡ್ಕೋತೀನಿ. ಓಕೆ, ಕಂಪ್ಲೀಟ್ ಆಯಿತು ಮೂರು petals ಮೇಲ್ಗಡೆ ಭಾಗಕ್ಕೆ. ನಾನು ಫಸ್ಟ್ ಒನ್ ತೋರಿಸುವಾಗ ಕ್ಲಿಯರಾಗಿ ತೋರಿಸಿದ್ದೀನಿ, ಇಲ್ಲಿ ಅದಕ್ಕೆ ಸ್ಕಿಪ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಅರ್ಥ ಆಯಿತು ಅನ್ಕೋತೀನಿ ಡಿಸೈನ್ ಕೂಡ. ಇಲ್ಲಿಂದ ನಿಮಗೆ ಒಂದು ಚೈನ್ ಕೂಡ ಫಾರ್ಮ್ ಆಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಒನ್ ಚೈನ್ ಕೂಡ ಹಾಕ್ಕೋಬೋದು, ಟೂ ಚೈನ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒನ್ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ನೆಕ್ಸ್ಟ್ ಕೆಳಗಡೆ ಪಾರ್ಟ್ಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಮೂರು ಕಂಬ ಮಾಡ್ಕೋಬೇಕು. ಮೂರು ಕಂಬ ಆದಮೇಲೆ ನೋಡಿ ಮೂರು ಕಂಬ ಕಂಪ್ಲೀಟ್ ಆಯಿತು. ಇವಾಗ ಟೂ ಚೈನ್ ಹಾಕ್ತೀನಿ. ಟೂ ಚೈನ್ ಹಾಕಿ ಸೇಮ್ ಪ್ಲೇಸ್ಗೆ ಲಾಕ್ ಮಾಡ್ಕೋತೀನಿ, ಅಂದರೆ ಫೈವ್ ಚೈನ್ ಒಳಗಡೆ ಲಾಕ್ ಮಾಡ್ಕೋತೀನಿ. ಇಲ್ಲೂ ಕೂಡ ಮೂರು ಪೆಟಲ್ಸ್ಗಳನ್ನು ಮಾಡ್ಕೊಳ್ಳಿ ಇದೇ ಥರ. ನೋಡಿ, ಮೂರು petals ಕಂಪ್ಲೀಟ್ ಆಗಿದೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನ್. ನೋಡ್ತಿರ್ಬೋದು, ತುಂಬಾ ನೀಟ್ ಫಿನಿಶಿಂಗ್ ಬಂದಿದೆ. ಇದನ್ನು ನಾವು ಮೊದಲು ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿ ಡಬಲ್ ಕ್ರೋಶ ಕಂಬ ವೈಟ್ ಬೀಡ್ ಹಾಕಿ ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ಸ್ವಲ್ಪ ಈ ಡಿಸೈನನ್ನು ಎತ್ತಬೇಕು ಈ ಥರ. ಈಗ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಸೀರೆಗೆ ಡಬಲ್ ಕ್ರೋಶ ಕಂಬನ ಮಾಡ್ತೀನಿ.
ಅದಾದಮೇಲೆ ತ್ರೀ ಚೈನ್ಸ್. ಈ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಓಕೆ, ಅರ್ಥ ಆಯಿತು ಅನ್ಕೋತೀನಿ. ಇಲ್ಲಿ ನೋಡಿ ಐದು ಕಂಬ ಮಾಡ್ಕೋಬೇಕು, ಅದಾದಮೇಲೆ ಆರು ಕಂಬಗಳನ್ನು ಮಾಡ್ಕೋಬೇಕು. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ. ಹಾಗೆ ಥ್ರೆಡ್ ಕೂಡ ಎಷ್ಟು ಉಳಿದಿದೆ, ಹಾಗೆ ಖಾಲಿಯಾಗಿದೆನಾ, ಇನ್ನೂ ಮಾಡ್ಕೊಂಡಿದ್ದೀನ ಅಂತ ಕಂಪ್ಲೀಟಾಗಿ ನಾನು ಈ ಡಿಸೈನ್ ಕಂಪ್ಲೀಟ್ ಆದಮೇಲೆ ಎಂಡಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ, ಒಂದೇ ಸಮವಾಗಿ ಬಂದಿದೆ ಪ್ರತಿಯೊಂದು ಆರ್ಚಾಗೆ ಪೆಟಲ್ಗಳು. ಇಲ್ಲಿ ನಾನು ಕುಚ್ಚನ್ನು ಮಾಡ್ಕೊಳ್ಳಿಕ್ಕೆ ತ್ರೀ ಚೈನ್ ಹಾಕಿ ಇಲ್ಲಿ ಅಕ್ಕಪಕ್ಕ ಬೀಡ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಬೇಡ ಅಂದರೆ ಈ ಬೀಡ್ ಕೂಡ ಸ್ಕಿಪ್ ಮಾಡ್ಕೋಬೋದು. ನಿಮಗೆ ಕುಚ್ಚು ಬೇಡ ಅಂದರೆ ಈ ತ್ರೀ ಚೈನ್ ಬದಲು ಒಂದು ಯಾವುದಾದ್ರೂ ಬೀಡ್ ಹಾಕಿ ನೀವು ಈ ಥರ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೋದು. ಪ್ರತಿ ಕಡೆಯೂ ಇಲ್ಲಿ ನಾನು ಐದು ಕಂಬ ಮಾಡ್ಕೊಂಡಿದ್ದೀನಿ, ಇಲ್ಲಿ ಆರು ಕಂಬಗಳನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತೋರಿಸ್ತಿದ್ದೀನಿ ನೋಡಿ ನಿಮಗೆ.
ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ ನೋಡಿ. ಇನ್ನೂ ಕುಚ್ಚು ಕಟ್ಟಿಲ್ಲ, ಕುಚ್ಚು ಕಟ್ಟದೆ ಈ ಥರ ಕಾಣಿಸ್ತಾ ಇದೆ.
ಓಕೆ ನೋಡಿ, ನಾನು ನೂರ ಅರವತ್ತು ಸಾರಿ ಸುತ್ಕೊಂಡಿದ್ನಲ್ಲ ಆರೆಳೆ ದಾರ, ಅದು ನನಗೆ ಇಲ್ಲಿವರೆಗೂ ಕಂಪ್ಲೀಟ್ ಆಯಿತು. ಇಲ್ಲಿವರೆಗೂ ಇಲ್ಲಿಂದ ನಾನು ಈ ಥರ ಗಂಟನ್ನು ಮಾಡ್ಕೊಂಡಿದ್ದೀನಿ. ಇಷ್ಟಕ್ಕೆ ನಾನು ಅಂದರೆ ಇಷ್ಟಕ್ಕೆ ನಾನು ಆರೆಳೆ ದಾರನ ರೆಡಿ ಮಾಡಿಕೊಂಡು ಇಲ್ಲಿಂದ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒನ್ ಸೆವೆಂಟಿ ಅಥವಾ ಒನ್ ಸಿಕ್ಸ್ಟಿ ಫೈವ್ ಸುತ್ಕೊಂಡಿದ್ರೆ ಕರೆಕ್ಟಾಗಿ ಆಗ್ತಾಯಿತ್ತು. ನಿಮಗೆ ಅಂದಾಜು ಮೇಲೆ ಎಷ್ಟು ಬೇಕಾಗುತ್ತೆ ಅಂತೆ ಗೊತ್ತಾಗಲಿ ಅಂತ ಮಾತ್ರ ನಾನು ಆ ಥರ ತೋರಿಸಿರೋದು, ನಿಮಗೆ ಎಷ್ಟು ಸುತ್ಕೋಬೇಕಂತ. ಜಾಸ್ತಿ ಜನ ಕೇಳ್ತಾಯಿದ್ರು ಎಷ್ಟು ಸುತ್ಕೋತೀರಾ ನೀವು ಆರೆಳೆ ದಾರ ಅಂತ, ಅದಕ್ಕೋಸ್ಕರ ತೋರಿಸಿದ್ದೀನಿ ನಾನು. ಒಂದು ಒನ್ ಸೆವೆಂಟಿ ಅಥವಾ ಒನ್ ಸೆವೆಂಟಿ ಫೈವ್ ಸುತ್ಕೊಂಡ್ರೆ ಈ ಸೀರೆ ಪೂರ್ತಿ ಕರೆಕ್ಟ್ ಆಗ್ತಾಯಿತ್ತು. ನಾನು ಒನ್ ಸಿಕ್ಸ್ಟಿ ಒಂದು ಅಂದಾಜು ಮೇಲೆ ಮಾಡ್ಕೊಂಡಿದ್ದೆ, ಸ್ವಲ್ಪ ಕಡಿಮೆ ಬಿತ್ತು ಅಷ್ಟೇ. ನೋಡಿ ಲಾಸ್ಟಲ್ಲಿ ಈಗ ಇಲ್ಲಿ ನನಗೆ ಇದು ಆರ್ಚ್ ಆದಮೇಲೆ ಐದು ಕಂಬಗಳು ಬಂದಿದೆ, ಪಿಕಟ್ಗಳು ಬಂದಿದೆ. ಟೂ ಚೈನ್ ಹಾಕಿ ನಾನು ಈ ಥರ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ಎಕ್ಸ್ಟ್ರಾ ಥ್ರೆಡನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಬ್ಯಾಕ್ ಸೈಡಲ್ಲಿ ನಾನು ಗಮ್ಮನ್ನು ಹಚ್ಚಿ ಅಟ್ಯಾಚ್ ಮಾಡ್ಕೋತೀನಿ. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಗಂಟು ಬಂದಿದೆಯಲ್ಲ ಬ್ಯಾಕ್ ಸೈಡಲ್ಲಿ, ಇದನ್ನು ಕೂಡ ಗಮ್ ಹಚ್ಚಿ ನಾನು ಅಟ್ಯಾಚ್ ಮಾಡ್ಕೋತೀನಿ ಬ್ಯಾಕ್ ಸೈಡಲ್ಲಿ. ಈ ತ್ರೀ ಚೈನ್ ಗ್ಯಾಪಲ್ಲಿ ನಾನು ಈ ಪಾಚಿ ಕಲರ್ ಗ್ರೀನ್ ಇದೆಯಲ್ಲ, ಈ ಕಲರ್ ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ. ಹಾಗೆ ಇದಕ್ಕೆ ನೋಡಿ ಜಾಸ್ತಿ ಕೂಡ ಖರ್ಚು ಬಂದಿಲ್ಲ ಫ್ರೆಂಡ್ಸ್, ಓನ್ಲಿ ಥ್ರೆಡ್ಡು, ಬೀಡ್ಸ್ ಕೂಡ ಜಾಸ್ತಿ ಬಂದಿಲ್ಲ, ನೀವೇ ನೋಡ್ತಾ ಇರ್ಬೋದು. ಓನ್ಲಿ ಇಲ್ಲಿ ಫೋರ್ಟೀನ್ ಬಂದಿದೆ ಫ್ರೆಂಡ್ಸ್ ಬೀಡ್ಸ್ಗಳು, ವೈಟ್ ಬೀಡು ಫೋರ್ಟೀನ್ ಬಂದಿದೆ ಅಷ್ಟೇ. ಈ ಚಿಕ್ಕ ಬೀಡಂತೂ ಜಾಸ್ತಿ ಯೂಸ್ ಆಗಿಲ್ಲ, ಇದು ಕೂಡ ಒಂದು ಎರಡೆರಡು ಕುಚ್ಚು ಅಕ್ಕಪಕ್ಕ. ಟೋಟಲ್ ಇಲ್ಲಿ ಟ್ವೆಂಟಿ ಫೈವ್ ರುಪೀಸಲ್ಲಿ ನೀವು ಈ ಥರ ಬ್ರೈಡಲ್ ಸೀರೆ ಕುಚ್ಚನ್ನು ಹಾಕಿ ಇದಕ್ಕೆ ಸಿಕ್ಸ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು ನಾವು ಈ ಡಿಸೈನ್ಗೆ. ಅಷ್ಟು ನೀವು ಮನೆಯಲ್ಲೇ ಕುಳಿತು ಕಡಿಮೆ ಖರ್ಚಿನಿಂದ ಅರ್ನಿಂಗ್ನ ಮಾಡ್ಕೋಬೋದು.
ಓಕೆ, ನಾನು ಕುಚ್ಚು ಕಟ್ಟಿದ ಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕುಚ್ಚು ಕಟ್ಟಿದ ಮೇಲೆ ಫೈನಲ್ ಲುಕ್ ಈ ಥರ ಬಂದಿದೆ. ಕುಚ್ಚನ್ನು ತುಂಬ ತೆಳುವಾಗಿ ಕಟ್ಟಿದ್ದೀನಿ, ಒಂದು ನೂರ ಇಪ್ಪತ್ತೇಳೆ ತೊಗೊಂಡಿದ್ದೀನಿ ಅಷ್ಟೇ. ಪುಟ್ಟದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಡಿಸೈನು. ನೋಡಿ ಫೈನಲ್ ಲುಕ್ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದೇ ಸ್ಟೆಪ್ಪಲ್ಲೇ ನೀವು ಗ್ರ್ಯಾಂಡಾಗಿ ಬ್ರೈಡಲ್ ಸೀರೆ ಕುಚ್ಚನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವತ್ತಿನ ಈ ಡಿಸೈನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ. ಈ ಡಿಸೈನ್ಗೆ ಸಿಕ್ಸ್ ಹಂಡ್ರೆಡಿಂದ ಸಿಕ್ಸ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಕೂಡ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.